ಇಂದಿನ ರಾಜಕೀಯ ವ್ಯವಸ್ಥೆ ದುಃಖ ತರಿಸಿದೆ. ವಿಕೇಂದ್ರೀಕರಣ ರಾಜಕಾರಣ ಮರೆಯಾಗಿದ್ದು ಸರ್ವಾಧಿಕಾರ ಮೆರಿತಾ ಇದೆ ಎಂದು ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಬೇಸರ ವ್ಯಕ್ತಪಡಿಸಿದ್ದಾರೆ. ಮಡಿಕೇರಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶ ಮತ್ತು ವಿವಿಧ ರಾಜ್ಯಗಳಲ್ಲಿ ಸಂವಿಧಾನಕ್ಕೆ ಪೂರಕವಾದ ರಾಜಕಾರಣ ನಡೀತಾ ಇಲ್ಲ, ಸಮಬಾಳಿನ ಪರಿಕಲ್ಪನೆ ಸಾಕಾರಗೊಳ್ತಾ ಇಲ್ಲ, ಅಧಿಕಾರ ವಿಕೇಂದ್ರೀಕರಣವಾಗ್ತಾ ಇಲ್ಲ, ಸಮಾಜ ಭ್ರಷ್ಟಾಚಾರ ಮುಕ್ತವಾಗ್ತಾ ಇಲ್ಲ, ಮತ ಚಲಾವಣೆಗೂ ಮತದಾರ ಹಣ ಪಡೆಯುವ ರೀತಿಯಲ್ಲಿ ಭ್ರಷ್ಟ ವ್ಯವಸ್ಥೆ ಬೆಳೆದು ಬಿಟ್ಟಿದೆ, ಕುಟುಂಬ ರಾಜಕಾರಣಕ್ಕೆ ಒತ್ತು ನೀಡಲಾಗ್ತಾ ಇದೆ, ಸರ್ವಾಧಿಕಾರದ ರಾಜಕೀಯ ನಡೀತಾ ಇದೆ, ಸದನದಲ್ಲಿ ವೈಯಕ್ತಿಕ ನಿಂದನೆ ಆಗ್ತಾ ಇದೆ, ಹಲ್ಲೆ ಪ್ರಕರಣಗಳು ನಡೀತಾ ಇದೆ ಎಂದರು. ಇಂದಿನ ಶಿಕ್ಷಣ ವ್ಯವಸ್ಥೆ ಇದಕ್ಕೆಲ್ಲ ಮುಖ್ಯ ಕಾರಣವಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಮೂಲಭೂತ ಸೌಲಭ್ಯಗಳಿಲ್ಲ. ರಾಜ್ಯದಲ್ಲಿ 60,000 ಶಿಕ್ಷಕರ ಕೊರತೆ ಇದೆ ಎಂದು ಸ್ವತಃ ಶಿಕ್ಷಣ ಸಚಿವರೇ ಹೇಳ್ತಾ ಇದ್ದಾರೆ. ಈ ನಡುವೆ ಕನ್ನಡ ಶಾಲೆಯ ಉದ್ಧಾರ, ಕನ್ನಡ ಕಡ್ಡಾಯ ಎಂದು ಘೋಷಣೆ ಮಾಡ್ತಾ ಇದ್ದಾರೆ. ಸಂಸದರು, ಶಾಸಕರ ನೇತೃತ್ವದಲ್ಲೇ ಶಿಕ್ಷಣ ಕ್ಷೇತ್ರದಲ್ಲಿ ದಂಧೆ ನಡೀತಾ ಇದೆ ಎಂದು ಆರೋಪಿಸಿದರು. ದೇಶದ ಸಂವಿಧಾನದಲ್ಲಿ ಎಲ್ಲರಿಗೂ ಬದುಕುವ ಹಕ್ಕು ನೀಡಲಾಗಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶ ನಮ್ಮದು. ಒಂದು ದೇಶ ಒಂದು ಚುನಾವಣೆ ಎಂಬ ಚಿಂತನ ಸಾಕಾರಗೊಳ್ಳುವುದಿಲ್ಲವೆಂದು ತಿಳಿದಿದ್ರೂ ಕೂಡ ತನ್ನ ಅಸ್ತಿತ್ವ ಉಳಿಸಿಕೊಳ್ಳುವುದಕ್ಕಾಗಿ ಕೇಂದ್ರ ಇದನ್ನು ಜಾರಿಗೆ ತರುವ ಪ್ರಯತ್ನ ಮಾಡಿದೆ. ದೆಹಲಿಯ ಆಮ್ ಆದ್ಮಿ ಪಾರ್ಟಿ ನೇತೃತ್ವದ ಸರ್ಕಾರ ನೀರು, ಶಿಕ್ಷಣ, ವಿದ್ಯುತ್, ಆರೋಗ್ಯ ಮತ್ತು ಸಾರಿಗೆ ವ್ಯವಸ್ಥೆಯನ್ನು ಉಚಿತವಾಗಿ ನೀಡಿ ಯಶಸ್ವಿಯಾಗಿದೆ. ಸಾಮಾನ್ಯ ವಿದ್ಯಾರ್ಥಿ ಕೂಡ ಡಾಕ್ಟರ್, ಇಂಜಿನಿಯರ್ ಆಗಬಹುದಾದ ಅವಕಾಶವನ್ನು ಕಲ್ಪಿಸಲಾಗಿದೆ. ತನ್ನ ಅಭಿವೃದ್ಧಿ ಕಾರ್ಯಗಳ ಮೂಲಕವೇ ಆಮ್ ಆದ್ಮಿ ಸರ್ಕಾರ ಜನಪ್ರಿಯತೆಯನ್ನ ಗಳಿಸಿದೆ. ವಿವಿಧೆಡೆ ಅಸ್ತಿತ್ವವನ್ನು ಕಳೆದುಕೊಂಡು ಹತಾಶಗೊಂಡಿರುವ ಕೇಂದ್ರ ಸರ್ಕಾರ ಆಮ್ ಆದ್ಮಿ ಪಾರ್ಟಿಯ ಪ್ರಗತಿಯನ್ನು ಸಹಿಸದೆ ಕೇಜ್ರಿವಾಲ್ ಸೇರಿದಂತೆ ಸುಮಾರು 12 ಮಂದಿಯನ್ನ ಬಂಧಿಸಿ ಮನೋಸ್ಥೈರ್ಯ ಕುಗ್ಗಿಸುವ ಪ್ರಯತ್ನ ಮಾಡಿತು. ಆದರೆ ನ್ಯಾಯಾಲಯ ಕೇಂದ್ರಕ್ಕೆ ಚಿಮಾರಿ ಹಾಕಿ ಎಲ್ಲರನ್ನ ಬಿಡುಗಡೆಗೊಳಿಸಿದೆ ಎಂದು ಆರೋಪಿಸಿದರು.
ಫ್ರೀ ಗ್ಯಾರಂಟಿಗಳ ವಿಚಾರ ಮತ್ತು ಕರಪ್ಷನ್ ಫ್ರೀ ಸರ್ಕಾರ ಅಂತ ತೀರ್ಮಾನ ಮಾಡಿ ಜನಸಾಮಾನ್ಯರ ಪಕ್ಷ ಹೋರಾಟ ಮಾಡಿದಾಗ ಅಭೂತಪೂರ್ವವಾದ ಜಯವನ್ನು ಕಂಡಿತ್ತು. 70ರಲ್ಲಿ 67 ಸೀಟನ್ನು ಗೆದ್ದು ಮೊದಲನೇ ಸರಿ ಚುನಾವಣೆ ಆದಾಗ ಆ 5 ವರ್ಷವನ್ನು ಸಂಪೂರ್ಣ ಮಾಡಿ ಗ್ಯಾರಂಟಿಯನ್ನು ಕೊಟ್ಟಾದ್ಮೇಲೆ ಜನಗಳ ಮೇಲೆ ನಂಬಿಕೆ ಇಟ್ಟುಕೊಂಡು ಚುನಾವಣೆಗೆ ಹೋದಾಗ ಬಹುತೇಕ ವಿರೋಧ ಪಕ್ಷದವರು, ವಿಶೇಷವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯವರು ಸಂಪೂರ್ಣವಾಗಿ ಸೋಲುತ್ತೆ ಈ ಸಾರಿ, ಮಾಡೋಕ್ಕಾಗಿಲ್ಲ ಅನ್ನೋ ರೀತಿಯಲ್ಲಿ ಪ್ರಚಾರವನ್ನು ಮಾಡಿದಾಗ ಮತ್ತೆ 70ಕ್ಕೆ 63 ಸೀಟನ್ನು, 62 ಸೀಟನ್ನು ಗೆದ್ದು ಬಂದಾಗ ಸಾರ್ವಜನಿಕರ ಕೆಲಸವನ್ನು ನಾವು ಸಾಮಾನ್ಯವಾಗಿ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಸರ್ವರಿಗೂ ಸಮಪಾಲು ಅನ್ನೋ ರೀತಿಯಲ್ಲಿ ತೀರ್ಮಾನ ಮಾಡಿ ಸ್ವಚ್ಛತೆಯನ್ನು ಇಟ್ಕೊಂಡು ಜನ ಮತ ಹಾಕ್ತಾರೆ ಅನ್ನೋ ನಂಬಿಕೆ ನಮಗೆ ಅವತ್ತು ಶುರುವಾಯಿತು. ಅದು ಈಗ 5 ವರ್ಷ ಆಯಿತು. ಅದನ್ನು ತಡ್ಕೊಳ್ಳೋಕ್ಕಾಗದೆ ಕೇಂದ್ರ ಸರ್ಕಾರ, ವೈಯಕ್ತಿಕ ಟೀಕೆ ನಾನು ಯಾರ ಬಗ್ಗೆನೂ ಮಾಡಲ್ಲ, ಕೇಂದ್ರ ಸರ್ಕಾರ ಎಲ್ಲೋ ಒಂದು ಕಡೆ 10 ವರ್ಷಗಳ ಅವಧಿಯ ಸರ್ಕಾರ ಅವನತಿಯ ಮಟ್ಟಕ್ಕೆ ಹೋದಾಗ ಬಹುತೇಕ ಎಲ್ಲ ಕಡೆ ಅಧಿಕಾರವನ್ನು ಕಳ್ಕೊತೀವಿ ಅನ್ನೋ ಭಯ ಬಂದಾಗ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಕೈ ಜೋಡಿಸಿ ಯಾವುದಾದ್ರೂ ಮಾರ್ಗದಿಂದಲಾದರೂ ಕೂಡ ಈ ಡೆಲ್ಲಿ ಸರ್ಕಾರಕ್ಕೆ ಹಿಂಸೆಯನ್ನಾದರೂ ಕೊಟ್ಟು ಅವರ ಜನಪ್ರಿಯತೆಯನ್ನು ಕುಗ್ಗಿಸಬೇಕು ಅನ್ನೋ ದೃಷ್ಟಿಯಲ್ಲಿ ತಮಗೆ ಗೊತ್ತಿದೆ ಕೇಸಾಗಿದೆ. ಭ್ರಷ್ಟಾಚಾರ ನಮ್ಮೆಲ್ರಿಗೂ ಇರೋದ್ರಿಂದ ಅವ್ರ ಬಾಯಿಗೂ ಭ್ರಷ್ಟಾಚಾರದ ಪಟ್ಟಿಯನ್ನು ಕಟ್ಟಿಬಿಟ್ರೆ ಆಗ ಅವರು ಪ್ರಶ್ನೆ ಮಾಡೋ ಸ್ಥಿತಿಯಲ್ಲಿ ಎಲ್ಲ ನಾಯಕತ್ವದ ಕೊರತೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾಡಿದ್ರು.
ಗೋಷ್ಠಿಯಲ್ಲಿ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ರವಿಕುಮಾರ್, ಬೋಜಣ್ಣ ಸೋಮಯ್ಯ, ಕೊಡಗು ಜಿಲ್ಲಾಧ್ಯಕ್ಷ ಮುಕ್ಕಾಟಿರ ಅಪ್ಪಯ್ಯ ಹಾಗೂ ಕಾರ್ಯದರ್ಶಿ HB ಪೃಥ್ವಿ ಪಾಲ್ಗೊಂಡಿದ್ದರು.